ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England fourth test ಈಗ ಡ್ರಾನಲ್ಲಿ ಅಂತ್ಯಗೊಂಡಿದೆ. ಇಂಗ್ಲೆಂಡ್ ಅಂದ್ರೆ ಟೀಮ್ ಇಂಡಿಯಾ ಮೊದಲ ಇನ್ನಿಂಗ್ಸ್ ಮುನ್ನೂರ ಐವತ್ತ ಎಂಟಕ್ಕೆ ಆಲ್ಔಟ್ ಆದರೆ ಇಂಗ್ಲೆಂಡ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ ಆರುನೂರ ಅರವತ್ತೊಂಬತ್ತು ರನ್ ಕಲೆ ಹಾಕಿತ್ತು. ಅಂದ್ರೆ ಇಂಗ್ಲೆಂಡ್ ತಂಡ ಮುನ್ನೂರ ಹತ್ತು ರನ್ಗಳ ಬೃಹತ್ ಮುನ್ನಡೆಯನ್ನ ಟೀಮ್ ಇಂಡಿಯಾಗೆ ಕೊಟ್ಟರೆ ಇಲ್ಲಿ ಟೀಮ್ ಇಂಡಿಯಾ ನಾನ್ನೂರ ಇಪ್ಪತ್ತೈದಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಈ ಒಂದು ಪಂದ್ಯ ಡ್ರಾನಲ್ಲಿ ಈಗ ಅಂತ್ಯಗೊಂಡಿದೆ. ಇಲ್ಲಿ ಮ್ಯಾನ್ ಆಫ್ the match ಯಾರು ಕೊಟ್ಟರಪ್ಪ ಅಂದ್ರೆ ಇಂಗ್ಲೆಂಡ್ ತಂಡದ ನಾಯಕ ಬೆನ್ ಸ್ಟೋಕ್ಸ್. ಅಂದ್ರೆ ಬೆನ್ ಸ್ಟೋಕ್ಸ್ ಎಪ್ಪತ್ತ ಎರಡಕ್ಕೆ ಐದು ವಿಕೆಟ್ ಪಡೆದು ಇನ್ನು ನೂರ ನಲವತ್ತ ಒಂದು ರನ್ ಕೂಡ ಹೊಡೆದ್ರು. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಅವರು ಮೂವತ್ತ್ ಮೂರಕ್ಕೆ ಒಂದು ವಿಕೆಟ್ ಪಡೆದಿದ್ದರಿಂದ ಹೀಗಾಗಿ ಬೆನ್ ಸ್ಟೋಕ್ಸ್ ಅವರಿಗೆ man of the match award ಸಿಕ್ತು. ಟೀಮ್ ಇಂಡಿಯಾ ಇಲ್ಲಿ ಈ ಒಂದು ಪಂದ್ಯ ಸ್ಟಾರ್ಟಿಂಗ್ ನೋಡಿದ್ರೆ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಅನ್ನ ಒಂದೇ ಓವರ್ನಲ್ಲಿ ಅದು ಎರಡು ಬಾಲ್ಗೆ ಕಳೆದುಕೊಂಡ್ರು. ಜೈಸ್ವಾಲ್ ಜೀರೋಕ್ಕೆ ಔಟ್ ಆದ್ರೆ ಇಲ್ಲಿ ಸುದರ್ಶನ್ ಕೂಡ ಸೊನ್ನೆಗೆ ಔಟ್ ಆದ್ರು. ಬಟ್ ಇಲ್ಲಿಂದ ಟೀಮ್ ಇಂಡಿಯಾಗೆ ಕಷ್ಟ ಎಂತಿರ್ಬೇಕಾದ್ರೆ ಇಲ್ಲಿ shubmangill ಮತ್ತು ಕೆ ಎಲ್ ರಾಹುಲ್ ಅವರ ಒಂದು ಅದ್ಭುತ ಇನ್ನಿಂಗ್ಸ್ ಕೂಡ ಇಲ್ಲಿ ಮೂಡಿ ಬಂತು. ಅಂದ್ರೆ ಒಂದೂರ ಎಂಬತ್ತ ಎಂಟು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಕೂಡ ಇವರು ಆಡಿದ್ರು. ಅಂದ್ರೆ ಕೆ ಎಲ್ ರಾಹುಲ್ ತೊಂಬತ್ತು ರನ್ ಆಗಿದ್ದಾಗ ಇಲ್ಲಿ ಸ್ಟೋಕ್ಸ್ ಅವರ ಬಾಲಿಂಗ್ ನಲ್ಲಿ ಎಲ್ ಬಿ ಡಬ್ಲ್ಯೂ ಆಗಿ ಔಟ್ ಆದ್ರು. ನಾಲ್ಕನೇ ವಿಕೆಟ್ಗೆ ಟೀಮ್ ಇಂಡಿಯಾ ಇನ್ನೂರ ಇಪ್ಪತ್ತ ಎರಡು ರನ್ಗೆ ನಾಲ್ಕು ವಿಕೆಟ್ ಇಲ್ಲಿ ಕಳೆದುಕೊಂಡಿತ್ತು. ಇದು shubmangill ಅವರ ಸೆಂಚುರಿ ಕೂಡ ಇಲ್ಲಿ ಮತ್ತೊಮ್ಮೆ ಮೂಡಿ ಬಂತು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂಥರ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು. ಬಟ್ ಗಿಲ್ ಕ್ಯಾಚ್ ಕೂಡ ಇಲ್ಲಿ ಇವರು ಒಂದು ಸ್ಟೋಕ್ಸ್ ಅವರ ಓವರ್ನಲ್ಲಿ ಬಿಟ್ರು. ಹೀಗಾಗಿ ಅಲ್ಲಿಂದ ಪಂದ್ಯ ಇದು ಸಾಗ್ತಾನೆ ಹೋಯಿತು. ಕೊನೆಯದಾಗಿ ಜಡೇಜಾ ಅವರ ಕ್ಯಾಚ್ ಕೂಡ ಸೊನ್ನೆಗೆ ಇಲ್ಲಿ ಇವರು ಜೋಫ್ರಾ ಆರ್ಚರ್ ಓವರ್ನಲ್ಲಿ ಬಿಟ್ರು. ಬಟ್ ಜಡೇಜಾ ಸೆಂಚುರಿ ಬಾರಿಸಿ ಟೀಮ್ ಇಂಡಿಯಾವನ್ನ ಡ್ರಾನಲ್ಲಿ ಅಂತ್ಯಗೊಳಿಸಿದ್ರು. ವಾಷಿಂಗ್ಟನ್ ಸುಂದರ್ ಕೂಡ ಇಲ್ಲಿ ಅಜೇಯ ನೂರ ಒಂದು ಹೊಡೆದರೆ ಜಡೇಜಾ ಅಜೇಯ ನೂರ ಏಳು ರನ್ ಹೊಡೆದು ಈ ಒಂದು ಪಂದ್ಯ ಡ್ರಾನಲ್ಲಿ ಅಂತ್ಯ ಆಗಿದೆ. ಅಂದ್ರೆ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಸೀರೀಸ್ ಅನ್ನು ಕೂಡ ಜೀವಂತ ಇರಿಸಿಕೊಂಡಿದೆ. ಇನ್ನು ಓವಲ್ ನಲ್ಲಿ ಈ ಒಂದು ಟೆಸ್ಟ್ ಪಂದ್ಯದ ಕೊನೆಯ ಪಂದ್ಯ ಆಗುತ್ತೆ. ಬಟ್ ಅಲ್ಲಿ ಯಾರು ಗೆಲ್ತಾರೆ, but team India two two ಮಾಡ್ಕೊಳುತ್ತಂತ ಕಾದುಡಬೇಕು. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವಂತಹ ವರದಿ. ಅಂದ್ರೆ ವಾಷಿಂಗ್ಟನ್ ಅವರ ಚೊಚ್ಚಲ ಶತಕ ಏನಪ್ಪಾ ಅಂದ್ರೆ ಒಂಥರ ಬಿಗ್ ಇನ್ನಿಂಗ್ಸ್ ಆಗಿತ್ತು. ಬಟ್ ಗಿಲ್ ಆಗಲಿ ಜಡೇಜಾ ವಾಷಿಂಗ್ಟನ್ ಅವರ ಶತಕದಿಂದ ಟೀಮ್ ಇಂಡಿಯಾ ಇಲ್ಲಿ ಈ ಒಂದು ಪಂದ್ಯ ಡ್ರಾ ಮಾಡಿಕೊಂಡ್ರೆ ಕೆ ಎಲ್ ರಾಹುಲ್ ಕೂಡ ಅಷ್ಟೇ ಕಾಂಟ್ರಿಬ್ಯೂಟ್ ಟೀಮ್ ಇಂಡಿಯಾಗೆ ಕೊಟ್ಟರು. ತೊಂಬತ್ತು ರನ್ಗಳ ರನ್ ಕೂಡ ಇವರು ಇಲ್ಲಿ ಹೊಡೆದ್ರು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ನಿಮಗೆ ಈಗ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.